ರಾಜಮಾತೆ ಅಹಲ್ಯಾಬಾಯಿರವರ ಜ್ಯೋತಿ ಯಾತ್ರೆಯು ಬೆಂಗಳೂರು ನಗರದ ಅತ್ತಿಕುಪ್ಪೆ ಗ್ರಾಮಕ್ಕೆ ಆಗಮಿಸಿದಂಥ ಒಂದು ಸಂದರ್ಭದಲ್ಲಿ ಅನ್ನಪೂರ್ಣ ಬಗಲಿ ಮತ್ತು ಸಂಗಡಿಗರಿಂದ ದೇವಿ ಅಹಲ್ಯಾಬಾಯಿ ಮಾತೆಯವರ ಬಗ್ಗೆ ಒಂದು ಆರತಿ ಪದವನ್ನು ರಚನೆ ಮಾಡಿ ಆಡಿದಂಥ ಈ ಒಂದು ಸಂದರ್ಭ ಬನ್ನಿ ಕೇಳೋಣ. ಅನ್ನಪೂರ್ಣ ಬಗಲಿ ಮತ್ತು ಸಂಗಡಿಗರಿಂದ ಮಾತೆ ಅಹಲ್ಯಾಬಾಯಿರವರ ಮೇಲೆ ಆಡಿರುವಂಥ ಆರತಿ ಪದವನ್ನು.
ತಾಯಿ ಅಹಲ್ಯ ಕುರಿತು ಒಂದು ಆರತಿಯನ್ನು ರಚನೆ ಮಾಡಿದವರು ಜಯಶ್ರೀ ಶ್ರೀ ಗುರುಸಿದ್ದಪ್ಪ. ಇದರ ಹಾಡಿನ ಒಂದು ರಾಗವನ್ನು ಹಾಕಿಕೊಟ್ಟವರು ದಿವಂಗತ ಶ್ರೀಯುತ ಶ್ರೀಮತಿ ಕನಕತಾರ. ದೇವಿ ಅಹಲ್ಯ
ಬಾಯಿ ಹೋಳ್ಕರ್ ತಾಯಿ ಅಹಲ್ಯ ಬಾಯಿ ಹೋಳ್ಕರ್, ಆರತಿ ನಿನಗೆ ಮಹಾತಾಯಿ, ನಿನಗೆ ಮಹದಾರತಿ ತಾಯಿ. ದೇವಿ ಅಹಲ್ಯ ಬಾಯಿ ಹೋಳ್ಕರ್ ತಾಯಿ ಅಹಲ್ಯ ಬಾಯಿ ಹೋಳ್ಕರ್, ಆರತಿ ನಿನಗೆ ಮಹಾತಾಯಿ, ನಿನಗೆ ಮಹದಾರತಿ ತಾಯಿ. ವೀರವನಿತೆ ನೀನು ತಾಯಿ, ಇಂದೋ ರಾಜ್ಯದ ಮಹಾರಾಣಿ, ಆರತಿ ನಿನಗೆ ಮಹಾತಾಯಿ, ನಿನಗೆ ಮಹದಾರತಿ ತಾಯಿ. ಶಿವಲಿಂಗಗಳ ಕರ್ತೃ ನೀನು, ಹೋಳ್ಕರ್ ಮನೆತನ ಬೆಳಗಿದ ತಾಯಿ, ಆರತಿ ನಿನಗೆ ಮಹಾತಾಯಿ, ನಿನಗೆ ಮಹದಾರತಿ ತಾಯಿ. ಕುರುಬ ಕುಲದ ಮಾಣಿಕ್ಯ ನೀನು, ಬಾಳಿದೆ ಸತಿ ಹೋಗದಂತೆ ಅಂದು, ಆರತಿ ನಿನಗೆ ಮಹಾತಾಯಿ, ನಿನಗೆ ಮಹದಾರತಿ ತಾಯಿ. ದ್ವಾದಶ ಜ್ಯೋತಿರ್ಲಿಂಗ ಮಂದಿರ ಕಾಶಿ
ಜೀರ್ಣೋದ್ಧಾರ ಮಾಡಿದ ದ್ವಾದಶ
ತಾಯಿ, ಜ್ಯೋತಿರ್ಲಿಂಗ ಮಂದಿರ ಕಾಣೋದ್ಧಾರ ಮಾಡಿದ ತಾಯಿ, ಆರತಿ ನಿನಗೆ ಮಹಾತಾಯಿ, ನಿನಗೆ ಮಹದಾರತಿ ತಾಯಿ, ನಿನಗೆ ಮಹದಾರತಿ ತಾಯಿ, ನಿನಗೆ ಮಹದಾರತಿ ತಾಯಿ. Thank you.